ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ ಬ್ಯಾನರ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಓಕೆ, ಮೊಬೈಲ್ನಲ್ಲಿ ಹೇಗೆ ಸುಲಭವಾಗಿ ಕ್ರಿಯೇಟ್ ಮಾಡೋದು, ಆಮೇಲೆ ಫ್ರೀ ಆಗಿದೆ ಇದು. ಓಕೆ, ಮೊದಲು ನೀವು ಪಿಕ್ಸೆಲ್ ಲ್ಯಾಬ್ನ ಓಪನ್ ಮಾಡ್ಕೋಬೇಕು, ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಕ್ಯಾನ್ಸಲ್ ಮಾಡಿ ಇದನ್ನು ಮೊದಲು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡ ನಂತರ ಇಲ್ಲಿ 3 ಡಾಟ್ಸ್ ಕಾಣ್ತದೆ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಕಸ್ಟಮ್ನೇ ಇರಲಿ, ಅದು ವಿಡ್ತ್ನ ಕಡಿಮೆ ಇಟ್ಕೊಳ್ಳೋಣ, 1235 ಇಟ್ಕೊಳ್ಳೋಣ. ಓಕೆ, ಆಮೇಲೆ ಹೈಟ್ನ 308, 333, 8, 338 ಇಟ್ಕೊಳ್ಳೋಣ. ಓಕೆ ಕೊಡಿ. ಇದನ್ನು ನೀವು ಇಲ್ಲಿ ಸೇವ್ ಕೊಡಿ, ಸೇವ್ ಆಗುತ್ತೆ. ಆಮೇಲೆ ಮತ್ತೆ ನಾವು ಇದನ್ನು ಇಮೇಜ್ ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೈಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಮೇಜ್ ಸೈಜ್ನ. ಇಲ್ಲಿ ನಾವು ಎಷ್ಟು ಕೊಡೋಣ ಅಂದರೆ ಇದನ್ನು 2048 ಕೊಡೋಣ, 2048. ಓಕೆ, ಹೈಟ್ನ 1152. ಇದನ್ನು ಇದು ಮಾಡ್ಕೊಳ್ಳಿ. ಇದನ್ನು ಸೇವ್, ಇಲ್ಲಿ ಪ್ಲಸ್ ಮಾರ್ಕ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಫ್ರಮ್ ಗ್ಯಾಲರಿ ಅಂತ ಕ್ಲಿಕ್ ಮಾಡಿ. ನೀವು ಆಗಲೇ ಡೌನ್ಲೋಡ್ ಮಾಡಿದಂಥ ವಿಡಿಯೋನ, ಫೋಟೋನ ಇಲ್ಲಿ ಪ್ಲಸ್ ಕಾಣ್ತಾಯಿದೆ, ಇಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಇದ್ರ ಮೇಲೆ ನಡಕ್ಕೆ ಕಾಣ್ತಾ ಇದೆ ರೌಂಡ್ ಬಟನ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಕಡೆ ಬನ್ನಿ. ಈ ರಿಲೇಟಿವ್ ಪೊಸಿಷನ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇವೆರಡೂ ಅದಾವಲ್ಲ, ಇವೆರಡು ಎರಡೂ ಯೂಸ್ ಮಾಡ್ಕೊಳ್ಳಿ. ಇದನ್ನು ಸೆಂಟ್ರ್ ತರಬೇಕು ನಾವು. ಓಕೆ, ಇವಾಗ ಸೆಂಟ್ರ್ ಬಂದಿದೆ, ರೈಟ್ ಮಾಡ್ಕೊಡಿ. ಓಕೆ, ಈ ನೀವೇನೇ ನಿಮ್ಮ ಚಾನಲ್ ಬ್ಯಾನರಲ್ಲಿ ಏನೇನು ವರ್ಡ್ಸ್ನು ಮತ್ತು ಲೋಗೋಸ್ನ ಏನೇನು ಕುಂದ್ರಿಸ್ಬೇಕು, ಈ ರೆಕ್ಟ್ಯಾಂಗಲ್ ಇದು ಇದೆಯಲ್ಲ ಸ್ಕ್ವೇರ್ ಫುಟ್, ಅದರಲ್ಲೇ ಕುಂದ್ರಿಸ್ಬೇಕಾಗತ್ತೆ. ಹೊರಗಡೆ ಹೋತಂದ್ರೆ ಅದು ಬರೋದಿಲ್ಲ. ಇದರೊಳಗೆ ನೀವು ಏನೇ ಕುಂದ್ರಿಸೋದಿದ್ರು ಇಲ್ಲೇ ಕುಂದ್ರಿಸ್ರಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮದು ನೋಡ್ತೀನಿ ಫ್ರೆಂಡ್ಸ್. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಸೆಂಟ್ರ್ ಪಾಯಿಂಟ್. ಇಲ್ಲಿ ಕ್ಲಿಕ್ ಮಾಡಿಕೊಂಡು ರಿಲೇಟಿವ್ ಪೊಸಿಷನ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಇದನ್ನು ಯೂಸ್ ಮಾಡ್ಕೊಂಡು ಸೆಂಟ್ರ್ ತಂದು ಇದನ್ನು ಸ್ವಲ್ಪ ಓಕೆ ಫ್ರೆಂಡ್ಸ್, ಆಮೇಲೆ ಇಲ್ಲಿ 3 ಡಾಟ್ ಕಾಣ್ತಾಯಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ಕಸ್ಟಮ್ನ ಅಲ್ಟ್ರಾ ಕೊಟ್ಕೊಂಡು ಸೇವ್ ಗ್ಯಾಲರಿ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, good bye, take care. Okay friends, next ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, good bye, take care.